ಬೀದರ್ ನಗರಸಭೆಯನ್ನ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿದ್ದು ಕೇವಲ ನಾಮಫಲಕಕ್ಕಷ್ಟೇ ಸೀಮಿತವಾಗಿದೆ. ಮಹಾನಗರ ಪಾಲಿಕೆಯಲ್ಲಿ ಹಣವಿಲ್ಲದೆ ಹೊರಗುತ್ತಿಗೆ ನೌಕರರು ಕಳೆದ ನಾಲ್ಕು ತಿಂಗಳುಗಳಿಂದ ಸಂಬಳವಿಲ್ಲದೆ ನಿತ್ಯ ಸಂಕಷ್ಟದಲ್ಲಿ ಜೀವನವನ್ನು ನಡೆಸುತ್ತಿದ್ದಾರೆ. ಬೀದರ್ ಮಹಾನಗರ ಪಾಲಿಕೆಯಲ್ಲಿ ಎರಡು ನೂರ ಐವತ್ತಕ್ಕೂ ಅಧಿಕ ನೌಕರರು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿದ್ದು, ಕಳೆದ ನಾಲ್ಕು ತಿಂಗಳುಗಳಿಂದ ಸಂಬಳವಿಲ್ಲದೆ ಪರದಾಡುತ್ತಿದ್ದಾರೆ. ಇನ್ನು ಪಾಲಿಕೆಯು ನಾಲ್ಕು ತಿಂಗಳಿಂದ ಎರಡು ಪಾಯಿಂಟ್ ಎಂಬತ್ತು ಕೋಟಿ ಸಂಬಳದ ಹಣವನ್ನು ಬಾಕಿ ಉಳಿಸಿಕೊಂಡಿದೆ. ಈ ಹಿಂದೆ ನಗರಸಭೆ ವತಿಯಿಂದ ಪ್ರತಿ ತಿಂಗಳು ಹೊರಗುತ್ತಿಗೆ ನೌಕರರಿಗೆ ಎಪ್ಪತ್ತು ಲಕ್ಷ ರೂಪಾಯಿ ಸಂಬಳವನ್ನು ನೀಡಲಾಗ್ತಿತ್ತು. ಆದರೆ ನಾಲ್ಕು ತಿಂಗಳಿಂದ ಸಂಬಳವಿಲ್ಲದೆ ಎರಡು ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಕಷ್ಟದಲ್ಲಿಯೇ ತಮ್ಮ ದಿನಗಳನ್ನು ದೂಡುತ್ತಿವೆ. ಅದೇ ರೀತಿ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ನಗರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಪೌರ ಕಾರ್ಮಿಕರಿಗೆ ದಸರಾ ಹಬ್ಬದ ಅಂಗವಾಗಿ ಆಯುಧ ಪೂಜೆ ಎಂದು ನೀಡುತ್ತಿದ್ದ ಹೊಸ ಬಟ್ಟೆಯನ್ನು ಸಹ ಈ ಬಾರಿ ಕಡಿತಗೊಳಿಸಲಾಗಿದೆ. ಇನ್ನು ಈ ವಿಚಾರವಾಗಿ ಮಹಾನಗರ ಪಾಲಿಕೆ ವಿರುದ್ಧ ಆಕ್ರೋಶ ಹೊರಹಾಕಿರುವಂತಹ ನಗರಸಭೆ ಸದಸ್ಯ ಶಶಿ ಹೊಸಳಿಯವರು ನಾಲ್ಕೈದು ತಿಂಗಳುಗಳಿಂದ ಪೌರ ಕಾರ್ಮಿಕರಿಗೆ ಸಂಬಳ ನೀಡದೆ ಸತಾಯಿಸುತ್ತಿದ್ದು, ಆ ಬಡ ಹಿಂದುಳಿದ ಹಾಗೂ ದಲಿತ ಕುಟುಂಬಗಳು ಕಷ್ಟದಲ್ಲಿಯೇ ಜೀವನವನ್ನು ಕಳೆಯುತ್ತಿದ್ದಾರೆ. ನಗರಸಭೆ ಅಧ್ಯಕ್ಷರು ಆ ಬಡ ಪೌರ ಕಾರ್ಮಿಕರಿಗೆ ಕೂಡಲೇ ಸಂಬಳವನ್ನು ನೀಡಬೇಕು, ಇಲ್ಲದಿದ್ದರೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ.
ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಮತ್ತು ಆಡಳಿತ ನಡೆಸುವಂಥ ಇಲ್ಲಿನ ನಮ್ಮವರೇ ಪೌರಾಡಳಿತ ಸಚಿವರಿದ್ದರು ಇಷ್ಟು ದಿವಸ. ಈಗಂತೂ ಮಹಾನಗರ ಪಾಲಿಕೆ ಆಗ್ಯದ, ಈಗ ಸುರೇಶ್ ಬೈರತಿ ಅವ್ರು ಬರ್ತಾರೆ. ಇವ್ರಿಗೆ ಇಷ್ಟೂ ಪರಿಜ್ಞಾನ ಇಲ್ಲ. ಒಂದು ಅಕೌಂಟ್ನಲ್ಲಿ ಒಂದು ಎರಡು ಕೋಟಿ ಮೂರು ಕೋಟಿ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು ಅಂಬುದು. ಟ್ಯಾಕ್ಸ್ ವಸೂಲಿ ಆಗೋದ್ರೊಳಗಾಗಿ ಯಾರಿಗಾರ ಒಂದು ಚೆಕ್ ಹರ್ಕೊಡೋರು ಇವ್ರು. ಎಲ್ಲಿ ಲೈಟ್ ಹಾಕಿವಿ, ಇದು ಹಾಕಿವಿ, ಈ ರೀತಿ ಮಾಡಿ ಇವತ್ತು ಐದು ತಿಂಗಳಿಂದ ಪಾಪ ಬಡ ಮ ಶಾಲ್ರಿ ಇವ್ರಿಗೆ ಲೇಬರ್ಗಳಿಗೆ ಶಾಲ್ರಿ ಇಲ್ಲ. ಇವತ್ತು ದಸರಾ ಹಬ್ಬ, ಬಡ ಕೂಲಿ ಕಾರ್ಮಿಕರು ಇವ್ರೇನು ದಿನಗೂಲಿ ಕಾರ್ಮಿಕರು ಇದ್ದಾರೆ, ಅವರು ತಮ್ಮ ಮಕ್ಕಳಿಗೆ ಬಟ್ಟೆ ತರೋದು, ತಮ್ಮ ಮಕ್ಕಳು ಶಾಲೆ ಫೀಸು, ದಸರಾ ಅಂತ ದೊಡ್ಡ ಹಬ್ಬ ಇವತ್ತು ಪಾಪ ಅವರು ಶಾಲ್ರಿ ಇಲ್ಲದೆ ಮಾಡ್ಯಾರ. ಅತ್ಯಂತ ದುಃಖದ ವಿಷಯ ಅದ. ನಾನು ಈ ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಏನಾರ ಮಾನ ಮರ್ಯಾದೆ ಇತ್ತು ಅಂದ್ರೆ ಒಂದು ಸ್ಯಾಲ್ರಿ ಕೊಡ್ಬೇಕು ಅರ್ಜೆಂಟ್, ಇವತ್ತು ಅಥವಾ ನಾಳೆ, ಇಲ್ಲ ಅಂದ್ರೆ ಕುರ್ಚಿ ಬಿಡಬೇಕು. ನಿಮ್ಮ ಕೈಲಿ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೀವು ಕುರ್ಚಿ ಖಾಲಿ ಮಾಡಬೇಕು ಅನ್ನುವಂಥ ಸಂದೇಶ ನಾವು ಕೊಡ್ತೀವಿ. ಈ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಬರೀ ಬಾಯಿಂದೇ ದಲಿತ ಪರ.
ರೈತರ ಪರ ಅಂತ ಹೇಳೋ ಕಾಂಗ್ರೆಸ್ದವ್ರು ಏನು ಮಾಡ್ತಾರೆ?
ಇವತ್ತು ನಗರಸಭೆಯಲ್ಲಿ ಕೆಲಸ ಮಾಡುವಂಥ ನೈಂಟಿ ನೈನ್ ಪರ್ಸೆಂಟ್ ಜನ ದಲಿತರು, ಹಿಂದುಳಿದವರು, ಬಡ ಬುಡಕಟ್ಟು ಜನಾಂಗದವರೇ ಕೆಲಸ ಮಾಡ್ತಾರೆ. ಕೂಲಿ ಕಾರ್ಮಿಕರಾಗಿ ಕಸ ಎತ್ತೋದೆಲ್ಲ ಮಾಡ್ತಾರೆ.